ಹಾಯ್ ಎಲ್ಲ ಸ್ಪರ್ಧಾ ಮಿತ್ರರಿಗೆ welcome to Spardha Mahiti YouTube channel. ಈಗ ಯಾವುದು ಹಿಸ್ಟ್ರಿ ಕ್ಲಾಸ್ ನೋಡೋಣ. ಹಿಸ್ಟ್ರಿ ಕ್ಲಾಸ್ ಯಾವುದಂದ್ರೆ ಇದರಲ್ಲಿ ಶಿಲಾಯುಗ ಫಸ್ಟ್ನೇ ಕ್ಲಾಸ್, ಇದು ಸೆಕೆಂಡ್ನೇ ಕ್ಲಾಸ್. ಫಸ್ಟ್ ಒಂದು ಯಾವುದು ಒಂದು ಕ್ವಶನ್ ಪೇಪರ್ ಬಿಡಿಸಿದ್ದಕ್ಕೆ IAS, KAS, PDO, FDA ಎಲ್ಲಷ್ಟಕ್ಕೂ use ಆಗುತ್ತೆ ರೀ. ಇದು ಕೂಡ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೂ ಉಪಯುಕ್ತವಾಗುವಂಥ ಕ್ಲಾಸ್ ಇರುತ್ತೆ ರೀ. ಫಸ್ಟ್ ನೋಡೋದಾದರೆ ಶಿಲಾಯುಗ. ಶಿಲಾಯುಗದಾಗ ಯಾವ್ಯಾವ ಬರ್ತದಂದ್ರೆ ಒಂದನೇದು ಹಳೆ ಶಿಲಾಯುಗ, ಸೂಕ್ಷ್ಮ ಶಿಲಾಯುಗ, ನವಶಿಲಾಯುಗ, ಲೋಹಯುಗ, ಕಬ್ಬಿಣಯುಗ. ಟೋಟಲ್ಲು 5 ಯುಗಗಳು ಬರ್ತವೆ. ಟೋಟಲ್ 5 ಯುಗಗಳು ಬರ್ತವೆ. ಅದರ ಫಸ್ಟ್ನೇ ನೋಡೋದಾದರೆ ಯಾವುದು? ಹಳೆಯ ಶಿಲಾಯುಗ. ಹಳೆಯ ಶಿಲಾಯುಗ ಕೂಡ ಇನ್ನೊಂದು ಏನು ಕರಿತಾರೆ ಅಂದರೆ ಪ್ಯಾಲಿಯೋಲಿಥಿಕ್ ಅಂತ ಕೂಡ ಕರಿತಾರೆ ಇದಕ್ಕೆ. ಅದು ಹಳೆಯ ಶಿಲಾಯುಗ ಪ್ಯಾಲಿಯೋಲಿಥಿಕ್ ಅಂತ ಕರಿತಾರೆ. ಗ್ರೀಕ್ ಭಾಷೆಯಲ್ಲಿ ಪ್ಯಾಲಿಯೋ ಎಂದರೆ ಹಳೆಯ, ಲಿಥಿಕ್ ಎಂದರೆ ಶಿಲೆ. ಪ್ಯಾಲಿಯೋ ಎಂದರೆ ಹಳೆಯ, ಲಿಥಿಕ್ ಎಂದರೆ ಶಿಲೆ. ಈ ಕಾಲದ ಮಾನವರು ಅಲೆಮಾರಿ ಜೀವನ ಸಾಗಿಸುತ್ತಿದ್ದರು. ಮರದ ಪೊಟರೆ, ಗುಹೆಗಳಲ್ಲಿ ವಾಸ ಮಾಡುತ್ತಿದ್ದರು. ಹಸಿ ಗೆಡ್ಡೆ ಗೆಣಸು ಮಾಂಸಗಳನ್ನು ತಿನ್ನುತ್ತಿದ್ದರು. ಇವರು ಒಂದೆಡೆಗೆ ನೆಲೆಸುತ್ತಿರಲಿಲ್ಲ, ಅಲೆಮಾರಿ ಜೀವನ ಸಾಗಿಸುತ್ತಿದ್ದರು ಇವರು. ಈ ಕಾಲದ ಮಾನವರಿಗೆ ನಿಗ್ರಿಟೋ ಜನಾಂಗಕ್ಕೆ ಸೇರಿದ ಮಾನವರೆಂದು ಕರೆಯುತ್ತಾರೆ. ಇವರು ಯಾವ್ರಿಗೆ ಸೇರಿದ್ರು ಅಂದ್ರೆ ನಿಗ್ರಿಟೋ ಜನಾಂಗಕ್ಕೆ ಸೇರಿದ ಮಾನವರಾಗಿದ್ದರು ಇವರು. ಈ ಕಾಲದ ಮಾನವರಿಗೆ ಬೆಣಚು ಕಲ್ಲಿನ ಮಾನವರೆಂದು ಕೂಡ ಕರೆಯುತ್ತಾರೆ. ಈ ಕಾಲದ ನೆಲೆಗಳು ನೋಡೋದಂದ್ರೆ ಆಂಧ್ರ ಪ್ರದೇಶದ ಕರ್ನೂಲು, ಉತ್ತರ ಪ್ರದೇಶದ ಮಿರ್ಜಾಪುರ. ಕರ್ನಾಟಕದಲ್ಲಿ ಯಾವ ನೆಲೆಗಳು ಇದ್ವದಪ್ಪ ಅಂದ್ರೆ ಕಲ್ಲದೇವನಹಳ್ಳಿ, ತೆಗ್ಗಿನಹಾಳ, ಪಿಕ್ಲಿಹಾಳ, ಹುಣಸಗಿ ಇವು ಕರ್ನಾಟಕದ ಪ್ರಮುಖ ನೆಲೆಗಳು. ಅದು ಹಳೆಯ ಶಿಲಾಯುಗ ಬಂದರೆ ಈ ಕಾಲದ ಮಾನವರು ಅಲೆಮಾರಿ ಜೀವನ ಸಾಗಿಸುತ್ತಿದ್ದರು, ಒಂದೆಡೆಗೆ ನೆಲೆಸುತ್ತಿರಲಿಲ್ಲ. ಮರದ ಪೊಟರೆ ಮತ್ತು ಗುಹೆಗಳಲ್ಲಿ ವಾಸ ಮಾಡುತ್ತಿದ್ದರು. ಹಸಿ ಗೆಡ್ಡೆ ಗೆಣಸು ಮಾಂಸಗಳನ್ನು ತಿನ್ನುತ್ತಿದ್ದರು. ಸೆಕೆಂಡ್ ನೋಡೋದಂದ್ರೆ ಸೂಕ್ಷ್ಮ ಶಿಲಾಯುಗ. ಸೆಕೆಂಡ್, ಈ ಕಾಲದ ಮಾನವನು ಸಣ್ಣ ಸಣ್ಣ ಕಲ್ಲುಗಳಿಗೆ ಆಯುಧಗಳ ರೂಪ ಕೊಟ್ಟ. ಆ ಆಯುಧಗಳಿಂದ ಕೊಡಲಿ, ಬಾಚಿ, ಚಾಕು, ಮೀನು ಹಿಡಿಯುವುದು ಎಲ್ಲವನ್ನು ಕಲಿತ. ಮೀನು ಹಿಡಿಯುವುದು ಕಲಿತ, ಬೇಟೆಯಾಡುವುದು ಕಲಿತ, ಮಡಿಕೆ ಕುಡಿಕೆಗಳನ್ನು ಮಾಡುವುದನ್ನು ಕಲಿತ. ಮಡಿಕೆ ಅಂದ್ರೆ ಇಲ್ಲೇ ನೋಡ್ರಿ, ಆ ಕಾಲದ ಮಾನವರು ಮಾಡಿದಂಥ ಮಡಿಕೆ ಇಲ್ಲಿ ಕಾಣತ್ತಲ್ರಿ. ಅವಾಗ ಯಾವುದು ನವಶಿಲ ಸೂಕ್ಷ್ಮ ಶಿಲಾಯುಗದ ಮಾನವರು ಮಾಡಿದಂಥ ಮಡಿಕೆ ಇದು.
ಈ ಕಾಲದ ಮಾನವನಿಗೆ ಚಕಮಕ ಕಲ್ಲಿನ ಮಾನವನೆಂದು ಕರೆಯುತ್ತಾರೆ. ಯಾಕಂದ್ರೆ ಅವ್ರಿಗೆ ಕಲ್ಲುಗಳಿಂದ ಆಯುಧಗಳು, ಕಲ್ಲುಗಳಿಗೆ ಆಯುಧಗಳ ರೂಪ ಕೊಟ್ಟು ಅವುಗಳಿಂದ ಎಲ್ಲ ನಾನಾ ತರಹದ ವಸ್ತುಗಳನ್ನು ತಮ್ಮ ಉಪಯೋಗಿಸ್ತಿದ್ದಾರಲ್ರಿ, ಅದಕ್ಕಾಗಿ ಚಕಮಕ ಕಲ್ಲಿನ ಮಾನವರೆಂದು ಕರೆಯುತ್ತಿದ್ದರು. ಇವು ಕಾಲದ ಮಾನವರ ಪ್ರಮುಖ ನೆಲೆಗಳು ನೋಡುವುದಾದರೆ ಉತ್ತರ ಪ್ರದೇಶ, ರಾಜಸ್ಥಾನ, ಗುಜರಾತ್, ಗೋದಾವರಿ, ತುಂಗಭದ್ರಾ, ಮಲಪ್ರಭಾ ಇವು ಮೂರು ನದಿ ದಂಡೆಯ ಮೇಲೆ ವಾಸ ಮಾಡುತ್ತಿದ್ದರು. ಕರ್ನಾಟಕದಲ್ಲಿ ಯಾವ ನೆಲೆಗಳೆಂದರೆ ಯಾದವಾಡ, ಮರಳಿಬಾಡಿ, ಕೋವಳ್ಳಿ, ತೆರದಾಳ ಇವು ಕರ್ನಾಟಕದ ಪ್ರಮುಖ ನೆಲೆಗಳು. ಸೂಕ್ಷ್ಮ ಶಿಲಾಯುಗದ ಮಾನವರು ಹೆಂಗಂದ್ರೆ ಕಲ್ಲುಗಳಿಗೆ, ಸಣ್ಣ ಸಣ್ಣ ಕಲ್ಲುಗಳಿಗೆ ಆಯುಧಗಳ ರೂಪ ಕೊಟ್ಟು ಅದರಲ್ಲೇ ಮೀನು ಹಿಡಿಯುವುದು, ಬೇಟೆಯಾಡುವುದು ಮತ್ತು ಇನ್ನು ನಾನಾ ಥರದ ವಸ್ತುಗಳನ್ನು ಕಲ್ಲುಗಳಿಂದಲೇ ಮಾಡ್ಕೊಳ್ತಿದ್ರು. ಈ ಕಾಲದ ಮಾನವನಿಗೆ ಚಕಮಕ ಕಲ್ಲಿನ ಮಾನವರೆಂದು ಕರೆಯುತ್ತಿದ್ದರು. ನೆಕ್ಸ್ಟ್ ನೋಡೋದಾದ್ರೆ ನವಶಿಲಾಯುಗ. ಸೂಕ್ಷ್ಮ ಶಿಲಾಯುಗನ ಯಾವುದು ಬರುತ್ತೆ? ನವಶಿಲಾಯುಗ. ಈ ಕಾಲದ ಮಾನವನು ಅಲೆಯುವುದನ್ನು ಬಿಟ್ಟು, ಈ ಕಾಲದ ಮಾನವನು ಎರಡು ಕಾಲದಾಗ ಯಾವುದು? ಹಳೆ ಕಾಲ ಮತ್ತು ಹಳೆ ಕಾಲದ ಮಾನವ ಮತ್ತು ಸೂಕ್ಷ್ಮ ಕಾಲದ ಮಾನವ ಏನಂದ್ರೆ ಅಲೆಮಾರಿ ಜೀವನ ಸಾಗಿಸ್ತದೆ. ಆದ್ರೆ ನವಶಿಲಾಯುಗದ ಮಾನವನು ಅಲಿಯುವುದನ್ನು ಬಿಟ್ಟು ಒಂದೆಡೆಗೆ ನೆಲೆಸುವುದನ್ನು ಕಲಿತ. ಕೊಡಲಿ, ಬಾಚಿ, ಚಾಕು ತಯಾರಿಸುವುದನ್ನು ಅಲ್ಲಿ ಅರಿತ. ಭೂಮಿಯ ಉಳುಮೆ ಮಾಡೋದನ್ನು ಕಲಿತಾನ್ರಿ. ಯಾವಾಗ ಕಲಿತಾನಂದ್ರ ಇದು ನವಶಿಲದ ಕಲಿತಾನ, ಭೂಮಿಯ ಉಳುಮೆ ಮಾಡೋದನ್ನು ಕಲಿತಾನ. ಈ ಕಾಲದ ಮಾನವನು ನೆಲೆಸಿದಂಥ ನೆಲೆಗಳು ನೋಡುವುದಾದರೆ ಕಾಶ್ಮೀರ, ಬಲೂಚಿಸ್ತಾನ, ರಾಜಸ್ಥಾನ, ಗುಜರಾತ್, ಉತ್ತರ ಪ್ರದೇಶ, ಆಂಧ್ರ ಪ್ರದೇಶ, ತಮಿಳುನಾಡು ಈ ಕಾಲದ ಮಾನವರು ನೆಲೆಸಿದಂಥ ನೆಲೆಗಳು, ಪ್ರಮುಖವಾದ ನೆಲೆಗಳು. ಓಕೆ, ಲೋಹಯುಗ. ಲೋಹಯುಗ ನೋಡುವುದಾದರೆ ಭೂಮಿಯ ಮೇಲೆ ಮಾನವನು ಸಂಶೋಧಿಸಿದ ಮೊದಲ ಲೋಹ ಇದು. ವೆರಿ ವೆರಿ ಮುಖ್ಯ ಇದು PCಗಂತೂ ಫಿಕ್ಸ್ ಇಂಥ ಕ್ವಶನ್ ಕೇಳೋದು. ಯಾವುದು? ಭೂಮಿ ಮೇಲೆ ಮಾನವನು ಸಂಶೋಧಿಸಿದ ಮೊದಲ ಲೋಹ ಯಾವುದಂದ್ರೆ ಚಿನ್ನ. ಆದರೆ ಮಾನವನು ಬಳಸಿದ ಮೊದಲ ಲೋಹ ಯಾವುದಂದ್ರೆ ಯಾವುದು? ಈ ಕಾಲದ ಮಾನವರು ಯಾವುದು? ತಾಮ್ರವನ್ನು ಬಳಸ್ತಾರೆ. ಫಸ್ಟ್ ಸಂಶೋಧನೆ ಮಾಡಿದ್ದು ಇದು, ಸಂಶೋಧನೆ ಮಾಡಿದ್ದು ಚಿನ್ನನ. ಇವರು ಬಳಸಿದ ಯಾವುದು? ತಾಮ್ರ. ತಾಮ್ರ ಅತಿ ಹೆಚ್ಚು ಬಳಸ್ತಿದ್ರು ಅವಾಗ. ಅದು ತಾಮ್ರವನ್ನು ಬಳಸುತ್ತಿದ್ದರು. ಈ ಕಾಲದ ಮಾನವನು ಮಿಶ್ರಲೋಹಗಳ ಬಳಕೆಯನ್ನು ಅರಿತಿದ್ದನು. ಅಂದ್ರೆ ಎಲ್ಲ ಮಿಶ್ರಲೋಹಗಳ ಬಳಕೆಯನ್ನು ಕೂಡ ಮಾಡ್ತಿದ್ದ ಈ ಕಾಲದ ಮಾನವನು. ಪ್ರಮುಖ ನೆಲೆಗಳೆಂದರೆ ಈ ಕಾಲದ ಮಾನವರ ಪ್ರಮುಖ ನೆಲೆಗಳನ್ನು ನೋಡುವುದಾದರೆ ರಾಜಸ್ಥಾನ, ಗುಜರಾತ್, ಪಂಜಾಬು, ಹರಿಯಾಣ, ಮಹಾರಾಷ್ಟ್ರ. ನಮ್ಮ ಕರ್ನಾಟಕದಲ್ಲಿ ಯಾವ್ಯಾವುದು ಅಂದರೆ ತೆರದಾಳ, ಬ್ರಹ್ಮಗಿರಿ, ಸನ್ನತಿ, ಮಸ್ಕಿ ಇವು ಪ್ರಮುಖ ನೆಲೆಗಳು. ನೆಕ್ಸ್ಟ್ ಯಾವ ಯುಗ ಬರುತ್ತಪ್ಪ ಅಂದ್ರೆ ಕಬ್ಬಿಣ ಯುಗ.
ಕಬ್ಬಿಣ ಯುಗ. ಈ ಕಾಲದ ಮಾನವನು ಕಬ್ಬಿಣದ ಬಳಕೆಯನ್ನು ಕ್ರಿಸ್ತಪೂರ್ವ 1000 ವರ್ಷಗಳ ಹಿಂದೆ ಅರಿತಿದ್ದ. ಯಾವುದು ಈ ಕಬ್ಬಿಣ ಯುಗದಾಗ ಈ ಕಬ್ಬಿಣವನ್ನು 1000 ವರ್ಷಗಳ ಹಿಂದೆನೇ ಅರ್ಥಕೊಂಡಿದ್ದ. ಈ ಕಾಲದ ಮಾನವನು ದೊಡ್ಡ ದೊಡ್ಡ ಕಲ್ಲುಗಳು, ಚಪ್ಪಟೆಗಳಿಂದ ಸಮಾಧಿಗಳನ್ನು ನಿರ್ಮಿಸಿದ. ಅಂದ್ರೆ ದೊಡ್ಡ ದೊಡ್ಡ ಕಲ್ಲುಗಳಿಂದ ಸಮಾಧಿಗಳನ್ನು ನಿರ್ಮಿಸ್ತಾರೆ ಅವರು. ಈ ತರ ದೊಡ್ಡ ದೊಡ್ಡ ಕಲ್ಲು ಮಾಡಿ ಅದು ಕಲ್ಲಿನಿಂದನೇ ಸಮಾಧಿಯನ್ನು ನಿರ್ಮಾಣ ಮಾಡ್ತಾರೆ ಕಬ್ಬಿಣ ಯುಗದಾಗ. ಮಾನವನು ಬ್ರಹ್ಮಶಿಲ ಸಂಸ್ಕೃತಿಯ ಮಾನವನು ಎಂದು ಕರೆಯುತ್ತಾರೆ. ಈ ಕಾಲದ ಮಾನವನಿಗೆ ಏನಂತ ಕರೀತಾರೆ ಅಂದ್ರ ಬೃಹತ್ ಶಿಲಾ ಸಂಸ್ಕೃತಿಯ ಮಾನವ ಎಂದು ಕರೆಯುತ್ತಾರೆ. ಯಾವ ಕಾಲದ? ಕಬ್ಬಿಣಯುಗದ ಮಾನವರನ್ನು. ಕಬ್ಬಿಣಯುಗದ ನೆಲೆಗಳು ನೋಡುವುದಾದರೆ ಕಾಶ್ಮೀರ, ಒಡಿಸ್ಸಾ, ಮಹಾರಾಷ್ಟ್ರ, ಆಂಧ್ರ ಪ್ರದೇಶ, ತಮಿಳುನಾಡು. ಕರ್ನಾಟಕದಲ್ಲಿ ಯಾವುವು? ಹಳ್ಳೂರು, ಯಾದಗಿರಿ ಜಿಲ್ಲೆಯ ರಾಜನ ಕೊಳ್ಳೂರು, ಕೊಣ್ಣೂರು. ಓಕೆ ರೀ. ಇಲ್ಲಿ ನೋಡ್ರಿ, ಇದು ಅವಾಗ ಅವರು ಕೆತ್ತಿದಂತ ಇದು ನೋಡ್ರಿ, ಇದು ಕಲಾಕೃತಿ. ಈ ತರ ಕಲ್ಲುಗಳ ಮೇಲೆನೆ ಅವರು ಚಿತ್ರಗಳು ಬಿಡಿಸ್ತಿದ್ರು. ಆಮೇಲೆ ಮಡಿಕೆಗಳನ್ನು ಬಳಸ್ತಿದ್ರು. ಆಮೇಲೆ ಹೋಮೋಸೆಪಿಯನ್ಸ್ ಹಳಿ ಕಾಲದ ಮಾನವರಿಗೆ ಕರಿತಿದ್ರು ಅದು. ಇದೊಂದು ಕ್ವಶನ್ ನೋಡ್ರಿ. ಇದೊಂದು ಭೂಮಿಯ ಮೇಲೆ ಪ್ರಥಮ ರೈತರೆಂದರೆ ನವಶಿಲಾಯುಗದ ಮಾನವರಿಗೆ ಭೂಮಿಯ ಮೇಲಿನ ಪ್ರಥಮ ರೈತರಂತ ಕರಿತಾರ್ರಿ. ಯಾರಿಗೆ ಪ್ರಥಮ ರೈತರು? ನವಶಿಲಾಯುಗದ ಮಾನವರಿಗೆ ಭೂಮಿಯ ಮೇಲಿನ ಪ್ರಥಮ ರೈತರಂತ ಕರೀತಾರೆ. ಆಯ್ತು, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೆ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡಿ ಮತ್ತು ಎಲ್ಲ ಸ್ಪರ್ಧಾ ಮಿತ್ರರಿಗೂ ಶೇರ್ ಮಾಡಿ. ಯಾಕಂದ್ರೆ ಈ ಕ್ಲಾಸಿಂದ ಬೇರೆಯವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ.